ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾದಿಗ ಜನಾಂಗದವರ ಹಿರಿಯಪ್ಪ ತಾತನ ಹೆಂಡತಿ ಹೋಗಿರೋದ ಕಾರಣದಿಂದ ಇಡಬಾರ್ದು ಅಂತೇಳಿ ಊರಗಳ ಜನ ಕುರುಬ ಜನಾಂಗದವರು ಬೇಡ ಅಂತ ಹೇಳ್ತಿದ್ದಾರೆ. ಅದ್ರ ಈಚೆಗೆ ಎಸ್ ಪಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜಾಗದಾಗ ನಮ್ಮ ಜಾತಿ ಜನಾಂಗದ ತಾತನ ಹೆಂಡತಿನ ಯಾಕೆ ಇಡ್ಬೇಕ ಇಡಬಾರ್ದು ಅಂತೇಳಿ ಕೇಳಕ್ಕೆ ಬಂದಿದ್ವಿ. ಅದರ ಹೋರಾಟಕ್ಕೋಸ್ಕರವಾಗಿ ಎಲ್ಲರೂ ಒಂದು ಇದು ಮಾಡ್ಕೊಂಡು
ಇದು ಸಮಸ್ಯೆ ಬಂದಿದೆ ಇಲ್ಲ ಇದಕ್ಕೂ ಮುಂಚೆ
ಇದಕ್ಕಿಂತ ಮುಂಚೆ ಬಂದಿದೆ. ಇದಕ್ಕೆ ಇದಕ್ಕೆ ಮುಂಚೆ ಸಮಸ್ಯೆ ಬಂದಿರೋದು ತಾತನ ಆಸ್ತಿಗೋಸ್ಕರ ನಮ್ಮ ತಾತನ ಹೆಸರಿನ ಮೇಲೆ ಐತೆ ಅಂತೇಳಿ ಇದು ಹೋರಾಟ ಮಾಡಿದಾರೆ ಅವರು. ಏ ಇಲ್ಲ ನಮ್ದು ಆಸ್ತಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ.
ಎಸ್ ಪಿ ಏನಂದ್ರೆ ಸರ್?
ಈಗ ಏನು ಅಂದಿಲ್ಲ, ಇವಾಗ ಇಲ್ಲಿ ಬರ್ರಿ ತೀರ್ಮಾನ ಮಾಡೋಣ ಅಂತ ಹೇಳ್ಯಾರ. ಅದು ಮುಂದೆ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು.
ನಿಮ್ಮ ಡಿಮ್ಯಾಂಡ್ ಏನಿದೆ ಸರ್?
ನಮ್ಮ ಡಿಮ್ಯಾಂಡ್ ಏನಿಲ್ಲ, ನಮ್ಮ ಅವನ್ನ ನಮ್ಮ ಜಾಗದಾಗ ಉಣಕ್ಕೆ ಪರ್ಮಿಷನ್ ಕೊಡ್ಬೇಕಂತೇಳಿ ನಮ್ಗೆ ಇದು ಇನ್ನೇನು ಬೇರೆ
ಯಾರು ಅಡ್ಡ ಇದಾರೆ ಶಾಸಕರು? ಯಾರು ಶಾಸಕರ ಅಡ್ಡ ಇದಾರೆ ಅದಕ್ಕೆ?
ಜನ ಬೇರೆ ಜನ ಎಮ್ ಎಲ್ ಎಗಳು ಇದರಲ್ಲಿ ಬರಲ್ಲ. ನಮ್ಮ ಊರ್ ಸಮಸ್ಯೆ ನಮ್ಮ ಊರಾಗ
ಅದೇ ನಮ್ಮ ಅವನ ಉಣಿಕ್ಬೇಕು ಸರ್, ಅಲ್ಲಿ ನಮ್ಮ ಅವನ ಜಾಗದಾಗ.
ನಿಮ್ಮ ಡಿಮ್ಯಾಂಡ್
ನಮಗೆ ನಿಮ್ಮ ಸಹಕಾರ ನಮಗೆ ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ನಮಗೆ ಬೇಕು. ಅವ್ರದ್ದು ಎಲ್ಲ ಅವ್ರದ್ದೇ ಪ್ರಾಫಿಟ್ ಇರೋದು ಎಲ್ಲ.
ಎಲ್ಲ ಆಸ್ತಿ ಅವ್ರದ್ದೇ ಐತೆ, ಅವ್ರನ್ನೇ ಇಡೋಕ್ಕೆ ಜಾಗ ಇದಿಲ್ಲ ಅಂತಂದರೆ ಏನು ದೌರ್ಜನ್ಯ ಐತೆ ಹೆಂಗೈತೆ ನನಗೆ ಅರ್ಥ ಆಗ್ತಿಲ್ಲ.
ಈಗ ಭೂಮಿ ಮೇಲೆ ಏನಾದರೂ
ಏನಿಲ್ಲ ಮಾತಾಡ.
ನಮ್ಮ ಹರಿಜನದ ಗುಡಿದು ಅದಕ್ಕೆ ಬಂದೀವಿ ಇಲ್ಲಿ. ಹರಿಜನದ ಇಲ್ಲಿ ಎಲ್ಲ ನಮ್ಮವರು ಅದ ಬೇರೆ ಸೇರ್ವಾಡು, ಅದಕ್ಕೆ ನಾವು ಇಲ್ಲಿ ಕೇಳಕ್ಕೆ ಬಂದೀವಿ.
ನಮ್ಮ ಅವನಲ್ಲಿ
ನಮ್ಮ ನೋಡಿ ಮಾಡಿ ಗುಡಿಯಾಗ ಗುಡಿಯಾಗ ಅದಕ್ಕೆ
ಅವ್ರದ್ದೇ ಆ ಭೂಮಿ ಅವ್ರದ್ದೇ
ಓಟ ಆಸ್ತಿ ಎಲ್ಲ ಅವ್ರದ್ದೇ ಹರಿಜನ ಅಲ್ಲ, ಅದಕ್ಕೆ ಬ್ಯಾಡ ಅದಕ್ಕೆ ನಾವು ಇಲ್ಲಿ
ಹೋರಾಟ
ಹೋರಾಟ ಮಾಡಕ್ಕೆ ಬಂದೀವಿ.
ಏನಂದ್ರೆ ಎಸ್ ಪಿ ಅವ್ರು ಮೇಡಮ್?
ಇನ್ನು ಏನಂದ್ರೆ ಅಂತ ಇನ್ನು ಹೋಗ್ಯಾರ, ನಾವೆಲ್ಲ ಹೊರಗೆ ಜಾಗಕ್ಕೆ ಹೊರಗೆ ಬಂದ್ವಿ, ಜಾಗ ಇದ್ದಲ್ಲ ಅದಕ್ಕೆ ನಾವು ಹೊರಗೆ ಬಂದು ನಿಂತೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.